ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತಾ ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಬಂದುಬಿಟ್ಟು ನಾವು ಊರಿಗೆ ಬಂದಿರುವಂಥದ್ದು ಸ್ನೇಹಿತರೆ, ಊರಿಗೆ ಬರ್ತಾ ಇರುವಂಥದ್ದು, ಬಂದಿರೋದು ಆಲ್ರೆಡಿ ನೆನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಊರಿಗೆ ಬಂದಿದ್ದ ನಂತರದಲ್ಲಿ ಟಿಫನಿಗೆ ಬಂದುಬಿಟ್ಟು ಇಡ್ಲಿ ಹಾಗೆಯೇ ದೋಸೆ ಸ್ನೇಹಿತರೆ. ನಮ್ಮೂರು ಫೇಮಸ್, ನಮ್ಮ ಆಗ್ಲೋಡಿ ಫೇಮಸ್ ತಟ್ಟೆ ಇಡ್ಲಿ. ಹಾಗೆಯೇ ಇವಾಗ ಮುಂಚೆ ಎಲ್ಲ ಬರೀ ಇಡ್ಲಿ ಅಷ್ಟೇ ಹಾಕ್ತಾಯಿದ್ರು, ಇವಾಗ ದೋಸೆ ಎಲ್ಲ ಕೊಡ್ತಾಯಿದ್ರು ಸ್ನೇಹಿತರೆ.
ಪೇಪರ್ ಮೇಲೆ ಐತೆ.
ಹಾಗೆಯೇ ಬಿಸಿ ಬಿಸಿ ತೊಗೊಂಡು ಬಂದಿದ್ರು ದೋಸೆ. ಹಾಗೆಯೇ ನೆಕ್ಸ್ಟ್ ಬಂದು ಟಿಫನ್ ಆಗ್ತಾಯಿತ್ತು ಸ್ನೇಹಿತರೆ. ಅಷ್ಟರಲ್ಲಿ ಅಮ್ಮ ಬಿಸಿನೀರು ಕೇಳ್ತಾಯಿದ್ರು, ಹಾಗಾಗಿ ಬಿಸಿನೀರು ಫುಲ್ ಕಾಯಿಸ್ಬಿಟ್ಟಿದೆ. ಸ್ವಲ್ಪ ಪ್ಲೇಟಲ್ಲಿ ಹಾಕಿಟ್ವಿ ಅಂದರೆ ತಾಟಲ್ಲಿ ತಣ್ಣಗಾಗುತ್ತೆ ಅಂತೇಳಿ ಅದರಲ್ಲಿ ಹಾಕಿಡ್ತೀನಿ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ, ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು, ಯಾವ ರೀತಿ ಬಂದಿದೆ ಅಂತೇಳಿ ನೀವೇ ತಿಳಿಸ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ನಂತರದಲ್ಲಿ ಬಂದುಬಿಟ್ಟು ಇಲ್ಲಿ ಅಮ್ಮ ಎಲ್ಲ ಅಡುಗೆಗೆ ಅಂತೇಳಿ ರೆಡಿ ಮಾಡ್ಕೊಳ್ತಾಯಿದ್ರು. ಮಟನ್ನು ಹಾಗೆಯೇ ಚಿಕನ್ ಎಲ್ಲ ತೊಗೊಂಡು ಬಂದಿರ್ತಾರಲ್ವ, ಆರತಿ ಎಲ್ಲ ಆಮೇಲೆ ಮಾಡಿ ಮತ್ತು ಅಲ್ಲೊಂದು ಕೋಳಿ ಎಲ್ಲ ಕಟ್ ಮಾಡಿರ್ತಾರೆ. ಹಾಗೆಯೇ ಅದಕ್ಕಿಂತ ಮುಂಚೆ ಎಲ್ಲ ಇವಾಗ ಏನು ಮಾಡ್ತಾರೆ ಅಂದರೆ ಎಲ್ಲ ತೊಗೊಂಡು ಬಂದು ಸಾಂಬಾರು ಎಲ್ಲ ಮಾಡಿರ್ತಾರೆ. ಹಾಗಾಗಿ ಅದಕ್ಕೆಲ್ಲ ರೆಡಿ ಮಾಡಿಕೊಡ್ತೀನಮ್ಮ ನಾನು, ನೀನು ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಳುವಂತೆ ಅಂತೇಳಿ ಇದನ್ನೆಲ್ಲ ಮಾಡಿಕೊಡ್ತಾಯಿದ್ರು ಸ್ನೇಹಿತರೆ. ಹಾಗೆಯೇ ತೆಂಗಿನಕಾಯಿ ತುರಿ ಎಲ್ಲದು ಬೇಕಲ್ವ, ಹಾಗಾಗಿ ಒಂದು 2-3 ತೆಂಗಿನಕಾಯಿ ಎಲ್ಲ ಒಡೆದಿಟ್ಟಿದ್ರು. ಆರತಿಗೆಲ್ಲ ತೆಂಗಿನಕಾಯಿ ತುರಿದಿಟ್ಕೊಳ್ಳೋಣ ಅಂತೇಳಿ ಅದನ್ನು ಸಪ್ರೇಟ್ ಬೇರೆ ಇಟ್ಟಿದ್ರು. ಇವ್ರ ಅಡುಗೆಗೆಲ್ಲ ಬೇರೆ ಅವರು ಇದನ್ನು ಮಾಡ್ಕೊಂಡಿದ್ರು ಸ್ನೇಹಿತರೆ.
ಅದಕ್ಕೆ ಅವ್ರ ಮಕ್ಕಳು
ಈ ರೀತಿಯಾಗಿ ಒಳಗೆ ಹೊರಗೆ ಓಡಾಟ ಈ ರೀತಿ ಇರುತ್ತೆ ನೋಡಿ ಸ್ನೇಹಿತರೆ. ಹಾಗೆಯೇ ಕರೆಂಟ್ಗಳು ಒಂದೊಂದು ಕೈ ಕೊಡುತ್ತೆ ಅಂತಲೇ ಹೇಳ್ಬೋದು, ಯಾಕಂದರೆ ಹೋಗೋದು ಬರೋದು ಇಂಥ ಟೈಮಲ್ಲೇ. ಹಾಗೆಯೇ ನಾನು ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಏನು ತಂಬಿಟ್ಟಿನ ಆರತಿ ಮಾಡೋದಕ್ಕೆ ತೆಂಗಿನಕಾಯಿಯನ್ನು ತುರ್ಕೊಳ್ತಿದ್ದೀನಿ ಸ್ನೇಹಿತರೆ.
ಸುಮ್ಮನೆ ಮೇಲೆ ಒಟ್ಟನ್ನು ತಂಗಣೆ ಬೇಡ.
ಗಂಧದ ಗಿಡ ಒಂದೊಂದು ಬೆಳ್ತೈತಿ, ಗಂಧದ ಮರ.
ಹಾ, ಎಷ್ಟು ಚೆನ್ನಾಗೈತಲ್ಲ.
ಅಲ್ಲಮ್ಮ ಕೊಬ್ಬರಿ ಹಾಕಿ ಇಟ್ಟಿದೀಯಾ, ಈಗ ಇದು ಕಾಯಿ ಮಿಕ್ಸ್ ಮಾಡ್ಕೋಬೇಕು.
ಕೊಬ್ಬರಿ ಕಲಸು ತೆಗಿ ಅವ್ವ, ಕೊಬ್ಬರಿನೂ ಹಾಕು.
ಯಾಕೆ ಕೊಬ್ಬರಿನ ಇದ್ರೆ ಹಾಕು, ಇನ್ನೊಂದು ಸುಲ್ಕೊಡೋಣ ಕೊಬ್ಬರಿಯ.
ಬೇಡ ಬೇಡ. ಹಾಂ
ಈಗ ಬೇಸನ್ ಹಾಕೊಂಡು ಕಲಸು, ಕಲಸಿ ಒಂದು ಕುಡಿ ಅದನ್ನ ಎತ್ತಿಕ್ಕು.
ಹಾಂ ಹಾಂ
ಈ ಕಾಯಿ ಹಾಕಿ ಆರತಿ ತೊಟ್ಟು.
ಹ್ಞೂ, ಸಪ್ರೇಟ್ ಮಾಡು.
ಸರಿ.
ಅದಕ್ಕೂ ಕೊಬ್ಬರಿನೂ ಕೊಬ್ಬರಿ ಬೆರೆಸಿದ್ದಕ್ಕೆ ತಿರ್ಗ ಕಾಯಿನೂ ಬೆರೆಸನೆ.
ಹಾಂ, ಇಲ್ಲ, ಕೊಬ್ಬರಿನೇ ತೆಗಿ, ಹಂಗೆ ಹಾಕಿ.
ಕೊಬ್ಬರಿ ಇದಕ್ಕೆ ಬೆರೆಸಲ್ಲ, ಇದಕ್ಕೆ ಸಪ್ರೇಟ್ ಕಾಯಿ ಅಷ್ಟೇ, ಕಾಯಿ ತುರಿ ಹಾಕೊಂಡು ಮಾಡ್ತೀನಿ, ಸರಿನಾ?
ಹಾಂ, ತೆಗಿತು. ಹಾಂ ಹಾಂ, ಹಾಕು. ಹಾಂ ಹಾಂ, ಸರಿ, ಬಾ ಅಯ್ಯ.
ವಾ
ಆರತಿ ಮಾಡೋದಕ್ಕೆ ಕಾಯಿ ಹಾಕು, ಇದು ಕೊಬ್ಬರಿ ಹಾಕಿ ಕಲಸು.
ಹಾಂ ಹಾಂ ವಾ ಆಮೇಲೆ ಒಂದು ಇದು ಚಮಚನಾರ ಅಥವಾ ಒಂದು ಬಟ್ಲಾರ ಅದಿದ್ ರೊಟ್ಟಿ ಹಬ್ಬ ನೋಡಮ್ಮ ಇಲ್ಲ.
ಯಾಕೆ ಮಮ್ಮ ಎಲ್ಲಿದು ಮಾಡ್ಕೊಂಬಂದಿ? ಮಮ್ಮ ಎಲ್ಲಿದು ಮಾಡ್ಕೊಂಬಂದಿ? ಹಂಗೆಲ್ಲ ಇನ್ನು ಕರ್ರ.
ತಂಬಿಟ್ಟಿನ ಆರತಿಯನ್ನು ಕಟ್ಟಿದಾಗಿದ್ದ ನಂತರದಲ್ಲಿ ಸ್ನೇಹಿತರೆ ಅದಕ್ಕೆಲ್ಲ ಅಲಂಕಾರ ಮಾಡಬೇಕಲ್ವ, ಹಾಗಾಗಿ ವೀಳ್ಯದೆಲೆ ಹಾಗೆಯೇ ಕಣಗಿಲೆ ಹೂವು ತುಂಬಾ ಶ್ರೇಷ್ಠ. ಈ ಆರತಿಗಳಿಗಂತೂ ತುಂಬಾ ಶ್ರೇಷ್ಠವಾದದ್ದು ಹೂವು ಅಂತಂದರೆ ಕಣಗಿಲೆ ಹೂವಿನ ಸ್ನೇಹಿತರೆ. ಅದಿಲ್ಲಾರ್ದಲೇ ಆರತಿ ಅಷ್ಟು ಸರಿ ಅನ್ಸೋದಿಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಕಣಗಿಲೆ ಹೂವು ಹಾಗೆ ವೀಳ್ಯದೆಲೆಗೆಲ್ಲ ಕಡ್ಡಿ ಎಲ್ಲ ಇಟ್ಬಿಟ್ಟು ಹಂಚಿ ಕಡ್ಡಿ ಅಂತ ಬರುತ್ತೆ, ಅದು ಕಡ್ಡಿಯಲ್ಲೆಲ್ಲ ಇದನ್ನು ಮಾಡಿಬಿಟ್ಟು ಹೂವು ಎಲ್ಲದನ್ನು ಇಟ್ಕೊಳ್ಳುವಂಥದ್ದು ಸ್ನೇಹಿತರೆ. ಹಾಗೆಯೇ ದೀಪ ಇಟ್ಟು ಅದಕ್ಕೆಲ್ಲ ಬತ್ತಿ ಹಾಕಿ ಎಣ್ಣೆ ಎಲ್ಲ ಹಾಕ್ಕೊಂಡು ದೀಪ ಅಂಟಿಸ್ಕೊಂಡು ತೊಗೊಂಡೋಗ್ಬೇಕು. ಇಲ್ಲಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನಂತರದಲ್ಲಿ ನಾವು ದೇವಸ್ಥಾನದ ಹತ್ರ ತೊಗೊಂಡೋಗ್ಬೇಕು ಸ್ನೇಹಿತರೆ. ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲರೂ ಅವ್ರವ್ರ ಮನೆಯಿಂದ ತೊಗೊಂಡು ಬಂದು ಇಡ್ತಾರೆ. ನಮ್ಮ ಏನಿದೆಯಲ್ಲ ನಮ್ಮ ಕ್ಯಾಸ್ಟಲ್ಲಿ ಇಲ್ಲಿ ನಮ್ದು ಏನು ದೇವಸ್ಥಾನ ಬರುತ್ತಲ್ಲ ಅಲ್ಲಿ ಇಡ್ತಾರೆ. ಊರವರು ಇನ್ನು ಅವರು ಅಂದರೆ ಅವರು ಹೊಲದಲ್ಲಿ ಅವರೂ ಇದನ್ನು ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅವರು ತೊಗೊಂಡೋಗ್ಬಿಟ್ಟು ಅಲ್ಲಿಟ್ಟು ಪೂಜೆ ಮಾಡ್ತಾರೆ ಸ್ನೇಹಿತರೆ. ಒಟ್ಟಿನಲ್ಲಿ ನಮ್ಮ ಏನಂದರೆ ಇದಕ್ಕೆ ಏನಂತಾರೆ ಅಂದರೆ ಎದುರೆತ್ತಿ ಆರತಿ ಬೆಳಗೋದು ಅಂತ ಹೇಳ್ತಾರೆ. ದೇವ್ರದ್ದು ದೇವಸ್ಥಾನ ಯಾವ ಕಡೆಗೆ ಇದಿರುತ್ತಲ್ಲ ಅದು ದೇವರನ್ನು ನೆನೆಸ್ಕೊಂಡು ಇದನ್ನು ಮಾಡುವಂಥದ್ದು. ಪ್ರತಿ ವರ್ಷವೂ ಇದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಇದು ಒಂದು ಹಾಗೆಯೇ ರಾಂಪುರದಮ್ಮ ಅಂತ ಮಾಡ್ತೀವಿ, ಅದೂ ಅಷ್ಟೇ ತುಂಬಾ ಇವೆರಡೂ ಗ್ರ್ಯಾಂಡಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಾನು ಇದಕ್ಕೆ ಜಾತ್ರೆಗೆಲ್ಲ ಹೋಗ್ಬಿಟ್ಟು ತುಂಬಾ ವರ್ಷ ಆಯಿತು ಅಂತ ಹೇಳ್ಬೋದು. ನನ್ನ ಮಗ ಚಿಕ್ಕವನಿದ್ದಾಗ ಹೋಗಿದ್ದು ಸ್ನೇಹಿತರೆ, ಹೋಗೇ ಇರಲಿಲ್ಲ ನಾನು. ಹಾಗಾಗಿ ಈ ಸಲ ಎಕ್ಸಾಮ್ ಎಲ್ಲ ಮುಗ್ದಿದ್ರಿಂದ ಹೋಗೋಣ ಹೋಗೋಣ ಅಂತೇಳಿ ಇದೊಂದು ಪ್ಲಾನಿಂಗ್ ಇತ್ತು. ಹಾಗಾಗಿ ಮತ್ತು ಅಷ್ಟರೊಳಗೆ ಅಮ್ಮನಿಗೆ ಬೇರೆ ಹುಷಾರಿಲ್ಲ, ಹಾಗಾಗಿ ಹೋಗಿ ಬಂದೆ. ಮತ್ತು ಏನು ಮಾಡೋದು ನೋಡೋಣ ಅಂತ ಇದ್ವಿ. ಇಲ್ಲ ಜಾತ್ರೆಗೆಲ್ಲ ಹೋಗ್ಬಿಟ್ರೆ ನಮ್ಮ ಅಮ್ಮನಿಗೂ ಇನ್ನೂ ತುಂಬಾ ಖುಷಿ ಆಗುತ್ತೆ, ಹೋಗಿ ಬರಬೇಕು ಅನ್ನೋದಕ್ಕೋಸ್ಕರ ಎಷ್ಟೇ ಇದಾದರೂ ಪರವಾಗಿಲ್ಲ ಅಂಥೇಳಿ ಬಂದ್ವಿ ಸ್ನೇಹಿತರೆ. ಬಂದು ಎಲ್ಲ ಜಾತ್ರೆ ಎಲ್ಲ ಮಾಡಿ, ಹಾಗೆಯೇ ಜಾತ್ರೆ ಇದು 8 ದಿನದವರೆಗೂ ನಡೆಯುತ್ತೆ ಸ್ನೇಹಿತರೆ. ಜಾತ್ರೆ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಅಲ್ಲಿ ದೇವಸ್ಥಾನ ಕೊಡಿಬೇಕೇನು?
ಕೊಡ್ತೀರಪ್ಪ ಚೆಂಬುಗಳು ಒಳಗೆ ಎರಡ ಇದಾವಲ್ಲಪ್ಪ. ಇವನ್ನ ಗುಡಿ ತಕ್ಕೆ ತಗೊಂಡೋಗ್ರಿ ಎರಡು ಕಾಯಿ ಇದಕ್ಕೆ.
ಇಲ್ಲೊಂದು ಹೊಡಿಬೇಕೀಗ.
ನಾವೇ ಹೋಗ್ ನಾವೇ ನಾವು ರಮೇಶ ನಾವೇ ಕಂಗೆ.
ಬಾ.
ಇವು ಚಿಕನ್ ಬೇಬಿ ಕಟಿಂಗ್ ಮಾಡಿ ಮಾಡ್ಸ್ಕೊಂಡ್ಬಿಟ್ಟಿದ್ಯಾ? ಹಾ,
ಏನಂತ ಸಮಾಚಾರ? ಏನು?
ಏನೂ ಇಲ್ಲ.
ಅಲ್ಲಾಡ್ಸಪ್ಪ.
ಅಲ್ಲೇ ಕಂಡಲ್ಲ ಮರೆಯ. ಓ
ಹೋಗಿ ನೀರು ಮಾಡೋಗಿ.
ಯಾಕೆ ಆಗ್ತದೆ?
ಇನ್ನೇ ಎರಡು ಮನೆ ಬಂದಿಲ್ಲ ನಾವು.
ಯಾಕಾಗ್ತಾವ?
ಆ.
ಇನ್ನೇ ಎರಡು ಮನೆ ಬಂದಿಲ್ಲ ನಾವು.
ಚಿಕ್ಕಪ್ಪ.
ನಮ್ಗೊಂದೇ ಅರ್ಜೆಂಟ್ ಮಾಡಿರು, ಎಲ್ಲ ತಗೊಂಡ್ ಬಂದವ್ರು ತಗೊಂಡ್ ಬಂದವ್ರೆ ಅಂತ.
ಹನುಮಂತ ಬೋಗಿನ ಮನೆಗೆ ತಂದಿಕ್ಕಿದ್ದ. ಹ್ಞೂ, ನಾನೆಲ್ಲ ಆಗಿವೇನು
ಅದು ನಮ್ದೇನೆ.
ಕೊಡವು.
ಅವೆಲ್ಲ ಸಪ್ರೇಟ್ ಬೇರೆ, ನಮ್ಮವಲ್ಲ ಅವು.
ಇನ್ನೇ ಎರಡು ಮನೆ ಬಂದಿಲ್ಲ.
ಅದು ಅವೆಲ್ಲ ಬಿಟ್ಟರೆ ನೀವು ಬಿಡಂಗಿಲ್ಲ.
ಓಡೋಗುತ್ತೆ.
ಹಾ,
ರೊಕ್ಕ
ಹ್ಞೂ, ಓಡೋಗುತ್ತೆ ಹಿಂಗಂತ ಹೊಡಿಕೊಂಡು ಅದಕ್ಕೆ ಸ್ಟ್ರಾಂಗು.
ನೀವು
ಎಲ್ಲ ಲೋಕಲ್ ಫುಡ್ ತಿಂದು ಬೆಳೆದು.
ಯಾವ್ದು ನಿಮ್ಮ ಇದೇನು?
ಹಾಂ ಸಾ ಕಟ್ ಮಾಡೋದ ಈಗ.
ಅದು ನಮ್ದು ಇದಲ್ಲ.
ಇದಲ್ವೇ ತಾಂಬಾಳಿ ಹೊಸ ನಮಗೆ ಒಂದ್ ಕಡೆಯಿಂದ.
ನಾಟಿ ಕೋಳಿ ಒಂದು ನಾಟಿ ಇದೆ.
ಒಂದೇ ತಂದಿರೋದು.
ಹ್ಞೂ,
ಅದು ನಾಟಿ.
ಯಾವ್ದು ನಾಟಿ?
ಏನ್ ಯಾವ್ದು ನಾಟಿ ಎಲ್ಲ ಮುಂಜಾನೆ ಇದು ಫಾರ್ಮ್ ಕೋಳಿ. ಬೆಳಿಗ್ಗೆ ಎಲ್ಲ ಫಾರ್ಮ್ ಕೋಳಿ.
ನಮಗಿದೊಂದೇ ತಂದಿರೋ.
ಯಾಕಮ್ಮ, ಒಂದು ನಾಲ್ಕು ಅಲ್ವಾ?
ಏ, ಸಾಯಂಕಾಲ ನಿಮ್ಮ ಅಪ್ಪ ಕುರಿ ಕಟ್ಟಿ ಕುರಿ ಕಡಿತೀನಿ ಸಾಯಂಕಾಲ.
ತಲೆ ಖಾಲಿ.
ಸೈಲೆಂಟ್ ಕುತ್ಕೊಂಡ್ಬಿಟ್ಟಿದ್ಯಾ?
ಏನ್ ಹೇಳ?
ಅಲ್ಲ ವಾ ಸರಿ ಯಾರು
ಬಾರಿ. ಬಿಡಾಗ.
ಅಡ, ಇದಕ್ಕೆ ಯಾಕನ ಇಲ್ಲ ಇರ್ತಾವೆ.
ಲೋಯ್?
ನಾವು ರಾಗಿ
ಏನು ಸಮಾಚಾರ?
ಬಂದ್ರೇನು?
ನಿಧಾನ. ಎರಡು ಮನೆ.
ಎತ್ಕಮ್ಮ ಕಲ್ ದೊಡ್ಡವಿದಾವೆ, ಒಂದು ಆಟ ಕಲ್ತಿದೆ.
ನಮ್ಮ ಕೋಳಿ ತಂದಿಲ್ಲ ಕಣ, ಹಂಗೆ ನಾವು ಹೋಗೋದು.
ನಾಟಿ ಕಳ್ಸಿಲ್ಲಮ್ಮ.
ಏ, ಇಲ್ಲವು ಒಳಗೆ ರೂಮ್ ಒಳಗಿದ್ದು.
ಏ, ಯಾರು ನಮಗೆ?
ರಾಮ ರಾಮ. ಇರ್ಲೇ ಬಿಡು, ಮಾತಾಡೋ.
ಕಣ್ ಕಾಣಿಸಲ್ಲ ಪಾಪ.
ಯಾರು?
ಕಣ್ ಕಾಣಿಸಲ್ಲ. ಸುಮ್ಮನೆ
ಮಂಜಣ್ಣ.
ಬರುತ್ತೆ ಬಾಯ್.
ಒಳಗೊಬ್ಬರ ಅದನ್ನ.
ಏ.
ಕೊಡ್ತಾರೆ.
ತೀರ್ಥ ಹಾಕಿಲ್ಲ.
ಲಕ್ಷ್ಮೀ ರಮಣ ಆಂಜನೇಯ ವರದ ಗೋವಿಂದ, ಶ್ರೀನಿವಾಸನ ಪಾದವಿಂದ ಗೋವಿಂದ, ಅಲಗುರು ಮಂಗಳ. ಯಾರ
ಹಾಂ, ಏನಪ್ಪ, ಅಣ್ಣನ ಜೊತೆಗೆ ಹೋಗ್ತೀಯಾ? ಹ್ಞೂ, ಅವನ ಅಣ್ಣನ ಜೊತೆಗೆ ಹೋಗುವಂತ. ಈಗಲೇ ಅಲ್ಲ. ಹಾಂ, ಈಗಲೇ ಅಲ್ಲ.
ಎರಡು ಒಂದೇ ಸಲ ಇಟ್ಕ, ಅದೇ ಹಂಗೆ ಇಟ್ಕ. ತಡಿ.
ಏ ಗುಂಡ, ಆ ಹುಡ್ಗನ್ ಕಳ್ಸೋರಿ.
ಕೊಡಪ್ಪ ಇಲ್ಲಿ.
ರೀ.
ಅಲ್ಲಿ ಯಾರು ಹೇಳ್ದೆ?
ಏ ಚಿರುವ.
ತಾಂಡ ಹಂಗೆ ಹಿಂದೆ ಹಾಕಿ.
ಏ ಚಿರು, ಹೊರ್ಗಾಗು ಹೊರ್ಗಾಗ, ನಿನ್ನ ಇತ್ಲಾಗ ಅಣ್ಣ ಹಿಡ್ತಾನಪ್ಪ.
ಇನ್ನೆಲ್ಲದ ಎರಡ.
ನಮ್ಮವೆಲ್ಲಿ?
ಅಲ್ಲ.
ಯಾರ್ದ? ಅವ್ರೇನ್ ಮಾಡ್ತಾ ಇದ್ರ?
ಹಾಂ.
ಎಬ್ಬಾಕ್ಬೇಕು.
ಹರ್ಕೊಡ್ತೀನಿ ನಾನು, ಸುಮ್ಮನಿರಮ್ಮ ನೀನು.
ಸರಿ ಮನುಷ್ಯ.
ಉಳ್ಕೆ ಒಂದು ಕ್ಷಣ ಹೊತ್ತು.
ತಿನ್ನೋಣ ಬೇಡವಾ?
ಏನ?
ಎಂತ?
ಇಡು, ಕೆಳಗಿಡು.
ಕೊಡು, ಆ ಕಡೆ ದಡಕ್ಕನ ಕಡೆ ಕೊಡು. ಮಿಕ್ಕಿದ್ದು ಅದನ್ನೆಲ್ಲ.
ಏನು ಸಾಂಬಾರು ಮಾದು?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರು. ಅಡುಗೆ ಎಲ್ಲ ನಿಂದೇನಾ?
ಅಡುಗೆ ನಂದೇ ಮೇಡಮ್.
ಹಾಂ.
ಅಡುಗೆ ಎಲ್ಲ ನಂದೇ.
ಹಾಂ.
ಕಟ್ ಮಾಡಿಕೊಟ್ಟಿದ್ದು ಅಣ್ಣರು.
ಹಾಂ.
ತಂದರು.
ಏನೇನು ಸಾಂಬಾರು ಅಡುಗೆ ಮಾಡಿದ್ದೀರಾ ಇವತ್ತು? ಏನೇನು ಸಾಂಬಾರು?
ಮಟನ್ ಸಾಂಬಾರು.
ಹ್ಞೂ.
ಮಟನ್ ಸಾಂಬಾರು.
ಹ್ಞೂ.
ಚಿಕನ್ ಸಾಂಬಾರು.
ಹಾಂ.
ಫಸ್ಟಿಗೆ ಚಿಕನ್ ಕುದಿಸ್ಕೋಬೇಕು.
ಹಾಂ.
ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಒಂದು 10 ನಿಮಿಷ ಆದಮೇಲೆ ಇದು ಈರುಳ್ಳಿ, ಉಳ್ಳಾಗಡ್ಡೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎರಡನ್ನೂ ಸ್ವಲ್ಪ 5 ನಿಮಿಷ ಆದಮೇಲೆ ಕುದಿಸಿ ನಾವು ಎಣ್ಣೆ ಹಾಕಿದ್ದಕ್ಕೆ ಮಟನ್ ಅದಕ್ಕೆ ಹಾಕಿ ಒಂದು 10 ನಿಮಿಷ ಕುದಿಸ್ಬೇಕು.
ಹಾಂ. ಹ್ಞೂ. ಹ್ಞೂ. ಹಾಂ. ಹಾಂ. ಹ್ಞೂ.
ಕುದಿಸಿ ಆದಮೇಲೆ ಮುಂದೆ ಮುಂದಿನ ಸಾಂಬಾರು ಹಾಕ್ಬೇಕು.
ಹ್ಞೂ.
ಸ್ಮೆಲ್ ಹೊಂಟಿದೆ ಮೇಡಮ್.
ಹ್ಞೂ.
ಅಪ್ಪ.
ಮೀನು ತಗೊಂಡು ಬರ್ಬೇಕಾಯ್ತು.
ಅಮ್ಮ, ನೀನು ಮಾಡ್ಕೊಂತೀನಿ ನಾಳೆ.
ನೀನು ಕಲಮಕ್ಕನ ಕೆರೆಗೆ ಇದೆಯಲ್ಲಂತೆ, ನೀರೆಲ್ಲ ಆಗ್ತಾ ಇದೆಯಲ್ಲಂತೆ.
ಗಿಡಿಯ ಎಲ್ಲ ನೀರು ದನಗಳಿಗೆ.
ಹಿಡಿಯಲ್ಲ, ಎಲ್ಲಿ ಹಿಡಿತಾರೆ?
ಅದೇ ಎಲ್ಲಾನು ಯಾರನ್ನ ಬಂದು.
ಇಲ್ಲ ಕಣತೆ, ಈಗ ದನಗಳಿಗೆ ನೀರು ದನಗಳಿಗೆಲ್ಲ ಹೊಂಡ ಆಡಿ ಇದಾಗ್ಬಿಡ್ತವೆ, ಇರೋದು ಬಗಡಾದಂಗೆ ಆಗ್ಬಿಡ್ತದೆ, ನೀರು ಇದಾಗುತ್ತೆ ಅಂತಂದು ಹಿಡ್ಸಲಾಗಿರ.
ನಾಳೆಗೆ ಬರ್ತಾರೆ ತಡಿ. ಹಿಡಿತಾರೆ. ಕಲ್ಲಮ್ಮಕ್ಕನ ಕೆರೆಗಳವೇ ಚೆನ್ನಾಗಿರೋದಲ್ವೇನಮ್ಮ?
ಒಂದು ಮಳೆ ಬಂತಂದ್ರೆ ನೀರು ಬರ್ತದೆ.
ಹ್ಞೂ.
ಮೆಲ್ಲಕ್ಕೆ ಕೊಡೋದು.
ಏನೇನು ಅಡುಗೆ ಮಾಡ್ತಾ ಇದೀಯ ಹೇಳು.
ಮೇಡಮ್, ಚಿಕನ್ ಸಾಂಬಾರು ಆಗಿದೆ, ಮಟನ್ ಸಾಂಬಾರು ಆಗಿದೆ.
ಹ್ಞೂ
ಚಿಕನ್ ಸಾಂಬಾರು ರೆಡಿ ಆಗ್ತಿದೆ, ಅದರಲ್ಲಿ ಹಾಕಿದ್ದೀನಿ.
ಹ್ಞೂ
ಈಗ ಮಟನ್ ಬೇಯಿಸ್ಕೊಂಡು ಒಂದು 10 ನಿಮಿಷ ಆದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಕಲಸಿ ಮಿಕ್ಸಿ ಮಾಡಿ ಫ್ರೈ ಮಾಡಿ ಹಾಕಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಈಗ ಒಂದು 10 ನಿಮಿಷ
ಹೋಗಮ್ಮ ತಾಂಡು ಆ ಬಾಂಡ್ಲಿ ಒಳಗೆ.
ಕುದ್ಮೇಲೆ ಈಗ ಮಸಾಲೆ ಅದೆಲ್ಲ ಹಾಕಿ ಆಮೇಲೆ ಖಾರ ಹಾಕಿ ಕುದಿಸೋದು.
ಬಾಂಡ್ಲಿ ಐತಲ್ಲಪ್ಪ ಅಲ್ಲಿ, ಬಾಂಡ್ಲೆ ಅದು ಪಕ್ಕದಾಗಿರ್ಬೇಕು.
ಒಗ್ಗರಣೆ ಸಿಗುತ್ತಲ್ಲ ಅಣ್ಣನ ಮೇಲೆ.
ಎಲ್ಲರೂ ಲೈಟ್ ಇಟ್ಕೊಂಡು ಬಂದಿದ್ದು.
ಹ್ಞೂ
ಆ ಖಾರ ಎತ್ತಾರ
ಹಾಂ
ಖಾರದ ನೀರು ಖಾರನವ.
ಹ್ಞೂ
ಖಾರ ಖಾರ ಖಾರ
ಅಯ್ಯೋ, ನೀರು ಯಾಕಪ್ಪ ಕಿವುಟಾಕ್ತೀಯ?
ಕಾಯಿ ತುರಿದು ಹಾಕ್ಬೇಕು ನಿಮಗೆ. ಕಾಯಿ ಹಾಕ್ಬೇಕು ಕುಟ್ಟಿ ಹಾಕು.
ಹ್ಞೂ ಇದ್ರೊಳಗೆ ಹಾಕ್ಲೆ
ಯಾವ್ದಕ್ಕೆ ನಾಲ್ಕು ನಾಲ್ಕು ಹಾಕು.
ಕೊಡಿ ಸೌಟ ನೀನೆ ಅಂತ.
ಹಾಕು. ಇದು
ಅಷ್ಟು ಅಮ್ಮ ಇತ್ತೀಯ
ಹಾಂ
ಜಾಸ್ತಿ
ಸಾಂಬಾರದ್ದು
ಹಾಂ, ನೋಡು ಒಂದು ಸ್ವಲ್ಪ ತಾಕಿ. ಏನು ಅಮ್ಮ
ಜಾಸ್ತಿ ಆಗುತ್ತೆ ಬಿಡು, ಸಾಕು.
ಜಾಸ್ತಿ ಆಗ್ತದ
ಹ್ಞೂ, ಸಾಕು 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 ಬಿಡು.
ನೋಡಾಕು.
ಸಾಕಾ?
ಸಾಕಾದ್ರೆ ಕೋಳಿ ಸಾರು ಬಿಟ್ಟು
ಕೋಳಿದು
ಹ್ಞೂ ಬಿಡು. ನೀರು ಕಾಯನ್ನು ಕುಟ್ಟಿ ಹಾಕ್ತೀನಿ, ಕಾಯಿ ಹಾಕ್ತೀನಿ ತಾ ಮತ್ತೆ ಹೊಡ್ಕೊಳ್ಳೋಂತ ನಾವು ಸುಮ್ಮನೆ.
ಹ್ಞೂ
ಇನ್ನೊಂದು ಹಿಂಗೆ ತುಂಬ್ಕೊಂಡು ಇಟ್ಟು ನೀರು ನೀರು ಹಾಕು ಬೇಯಲಿ ಚೆನ್ನಾಗಿ.
ಕಾಯಿ ತೊಗೊಂಡು ಲಾಸ್ಟ್ಗೆ ಹಾಕಣ.
ಅವು ಎರ್ದು ಹಾಕ್ಬೇಕು, ಕಾಯಿ ತುಂಬ ಎರ್ದು ಹಾಕ್ಬೇಕವ.
ಹಾಂ, ಈಗ
ಅದು ಬೇಯಲಿ ಹಾಕಿದ್ರೆ ಆಗುತ್ತೆ.
ಲಾಸ್ಟಿಗೆ ಹಾಕಣೇನಮ್ಮ?
ಹ್ಞೂ,
ಹ್ಞೂ ಸರಿ ಬಿಡು. ಮತ್ತೆ ಈಗ ಅಂದ್ರೆ ಈಗ ಹೊಡ್ಕೊಡ್ತೀನಿ ಚೂರ.
ಈಗ ಹಾಕ, ಏನಾಗಲ್ಲ, ಕುದಿತು.
ಹಾಕು ಈಗಲೇ.
ಹಾಂ.